ವೀಕ್ಷಕರೇ, ನಾವಿವತ್ತು ಸಮುದ್ರದಲ್ಲಿ ಮುಳುಗೋಗಿರೋ ದ್ವಾರಕ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ದ್ವಾರಕ ಭಾರತದ ಗುಜರಾತ್ ರಾಜ್ಯದ ದೇವಭೂಮಿ ದ್ವಾರಕ ಜಿಲ್ಲೆಯಲ್ಲಿದೆ. ಇದು ಹಿಂದೂ ಧರ್ಮದಲ್ಲಿ ಅತ್ಯಂತ ಪುಣ್ಯ ಸ್ಥಳಗಳಲ್ಲಿ ಒಂದಾಗಿದೆ. ಕರ್ನಾಟಕದಲ್ಲಿ ಚಾರುಧಾಮಗಳಲ್ಲೊಂದಾಗಿ ಪರಿಗಣಿಸಲಾಗಿದೆ. ದ್ವಾರಕನ ಶ್ರೀಕೃಷ್ಣ ತನ್ನ ರಾಜಧಾನಿಯಾಗಿ ಸ್ಥಾಪಿಸಿದ ಅಂತ ಮಹಾಭಾರತ ಹಾಗೂ ಭಾಗವತ ಪುರಾಣದಲ್ಲಿ ಬರೆದಿದ್ದಾರೆ. ನಿಜವಾಗ್ಲೂ ಕೃಷ್ಣ ದ್ವಾರಕನ ಕಟ್ಟಿದ್ರ? ಹಾಗಾದ್ರೆ ಆ ದ್ವಾರಕ ಏನಾಯಿತು? ದ್ವಾರಕ ನಿಜವಾಗ್ಲೂ ನೀರಲ್ಲಿ ಮುಳುಗೋಯ್ತಾ? ಕೃಷ್ಣ ಇರಬೇಕಾದ್ರೇನೆ ಮುಳುಗೋಯ್ತಾ? ಈ ಎಲ್ಲ ಪ್ರಶ್ನೆಗಳಿಗೂ ನಾವು ಉತ್ತರ ಇವತ್ತು ತಿಳ್ಕೊಳ್ಳೋಣ. 1980ರಲ್ಲಿ ವಿಜ್ಞಾನಿಗಳು ರಿಸರ್ಚ್ ಮಾಡೋಕ್ಕೆ ಅಂತ ಸಮುದ್ರದೊಳಗಡೆ ಹೋದಾಗ ಅವ್ರಿಗೆ ಕಟ್ಟಡಗಳು, ಗೋಡೆಗಳು, ಬೀದಿಗಳ ಮಾದರಿಗಳು ಎಲ್ಲ ಇರೋದು ಗೊತ್ತಾಗುತ್ತೆ. ಅದನ್ನ ತಂದು ರಿಸರ್ಚ್ ಮಾಡಿದಾಗ ಆ ಕಲ್ಲುಗಳು ಸುಮಾರು ಮಹಾಭಾರತದ ಕಾಲದ್ದು ಅಂತ ಗೊತ್ತಾಗುತ್ತೆ. ಒಂದು ನಗರನೇ ಅಲ್ಲಿ ಮುಳುಗೋಗಿರುತ್ತೆ. ಆಗ ಗೊತ್ತಾಗುತ್ತೆ ಮಹಾಭಾರತದಲ್ಲಿ ಬರೆದಿರೋ ದ್ವಾರಕ ಇದೆ ಅಂತ, ಅದು ಮುಳುಗಿದ್ದು ನಿಜ ಅಂತ ಆಗ ಎಲ್ಲರಿಗೂ ಗೊತ್ತಾಗುತ್ತೆ. ಈ ದ್ವಾರಕನ ಕೃಷ್ಣ ಅವ್ರ ಕುಲದವ್ರಿಗೆ, ಯಾದವರಿಗೆ ಅಂತ ನಿರ್ಮಿಸಿರ್ತಾರೆ. ಮಹಾಭಾರತದ ಕಾಲದಲ್ಲಿ ಕೃಷ್ಣನು ಮಥುರಾದಿಂದ ತನ್ನ ಜನರನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಹೊಸ ನಗರನ ಕಟ್ತಾರೆ. ಅದೇ ಈ ದ್ವಾರಕ. ವೈಷ್ಣವ ಸಂಪ್ರದಾಯದಲ್ಲಿ ದ್ವಾರಕನ ವೈಕುಂಠದ ಭೂಮಿಯ ಪ್ರತಿರೂಪ ಅಂತಲೇ ಕರೀತಾರೆ. ವಿಜ್ಞಾನಿಗಳು ಸುಮಾರು 30 ಮೀಟರ್ ಆಳದಲ್ಲಿ ಹೋಗಿ ನೋಡಿದಾಗ ಆ ಕಟ್ಟಡಗಳು ಸಿಗುತ್ತೆ. ಅದನ್ನ ವಿಶ್ಲೇಷಣೆ ಮಾಡಿದಾಗ ಅದು ಸುಮಾರು 9 ವರ್ಷದ ಹಿಂದೆದು, ಹಳೇದು ಅಂತ ಗೊತ್ತಾಗುತ್ತೆ. ಪುರಾಣಗಳ ಪ್ರಕಾರ ಕೃಷ್ಣನು ಅವತರಿಸಿ ಮುಕ್ತಿನ ಪಡೆದ ಆದಮೇಲೆ ದ್ವಾರಕ ಸಮುದ್ರದಲ್ಲಿ ಮುಳುಗೋಯ್ತು ಅಂತ ಹೇಳ್ತಾರೆ. ಈವಾಗಲೂ ದ್ವಾರಕ ಸಮುದ್ರ ತೀರದವರು ದ್ವಾರಕೆಯ ಅಡಗಿದ ಭಾಗವನ್ನು ಪೂಜಿಸ್ತಾರೆ. ಈ ದ್ವಾರಕ ಅರಬ್ಬಿ ಸಮುದ್ರ ತೀರದಲ್ಲಿ ಸ್ಥಿರವಾಗಿದೆ. ಇಂದಿನ ದ್ವಾರಕ ನಗರ ಗೋಮತಿ ನದಿಯ ತೀರದಲ್ಲಿದೆ. ಕಂಸನ ಸಂಹಾರ ಆದಮೇಲೆ ಕೃಷ್ಣ ಮಥುರಾದಿಂದ ಯಾದವ ಸಮುದಾಯದ ರಕ್ಷಣೆಗೆ ಸಮುದ್ರದ ಬಳಿ ಹೊಸ ನಗರನ ಕಟ್ತಾರೆ. ಸಮುದ್ರದ ದೇವತೆ ಮತ್ತು ಸಾಗರ ದೇವರ ಸಹಾಯದಿಂದ ಸಮುದ್ರನ ಸ್ವಲ್ಪ ಹಿಂದಕ್ಕೆ ಸರಿಸಿ ಭೂಭಾಗ ನೀಡ್ತಾರೆ. ಅದೇ ದ್ವಾರಕ ಅಂತ ಹೇಳ್ತಾರೆ. ದ್ವಾರಕನ ಮೋಕ್ಷದ್ವಾರ ಅನ್ನೋದಾಗಿ ಪರಿಗಣಿಸ್ತಾರೆ. ಯಾಕಂದರೆ ಇಲ್ಲಿನ ದರ್ಶನ ಪಾಪ ಪರಿಹಾರಕ್ಕೆ ಕಾರಣ ಆಗುತ್ತೆ. ಇನ್ನು ಶ್ರೀ ಕೃಷ್ಣನ ದರ್ಶನ ಮಾಡಿದವರು ಯುಗಗಳಿಂದ ಉಳಿದ ಪಾಪಗಳೆಲ್ಲ ಮುಕ್ತ ಆಗುತ್ತೆ. ಇಲ್ಲಿ ರಿಸರ್ಚ್ ಮಾಡಿದವ್ರು ಏನು ಹೇಳ್ತಾರೆ ಅಂದರೆ, ಸಮುದ್ರದ 130 ಫೀಟ್ಗಳ ಅಡಿಯಲ್ಲಿ ಹೋದಾಗ ಅಲ್ಲಿ ಸುಂದರವಾದ ನಗರನೇ ಕಾಣಿಸುತ್ತೆ. ಈ ದ್ವಾರಕ ಯಾಕೆ ಮುಳುಗೋಯ್ತು ಅಂದರೆ, ಮಾತೆ ಗಾಂಧಾರಿಯ ಶಾಪದಿಂದ ಈ ದ್ವಾರಕ ಮುಳುಗೋಯ್ತು. ಗಾಂಧಾರಿ ಶಾಪನ ಏನು ಈ ಗಾಂಧಾರಿ ಶಾಪ ಅಂತ ಕೇಳಿದ್ರೆ, ಮಹಾಭಾರತ ಯುದ್ಧದಲ್ಲಿ ಗಾಂಧಾರಿ ಮನೆಯವರೆಲ್ಲ ತೀರೋದ್ಮೇಲೆ ಇದಕ್ಕೆಲ್ಲ ಕಾರಣ ಕೃಷ್ಣನೇ ಅಂತ ತಿಳ್ಕೊಂಡು ಗಾಂಧಾರಿ ಕೃಷ್ಣನಿಗೆ ಶಾಪ ಕೊಡ್ತಾರೆ, ನಿನ್ನ ಯದುವಂಶ ಪೂರ್ತಿ ನಾಶ ಆಗಲಿ ಅಂತ. ಅದಾದಮೇಲೆ ಕೃಷ್ಣ ಸತ್ತ ನಂತರ ಆ ದ್ವಾರಕ ಪೂರ್ತಿ ಮುಳುಗೋಗುತ್ತೆ. ಆ ಮುಳುಗೋಗಿರೋ ದ್ವಾರಕ ನೋಡೋಕ್ಕೆ ವೆಲ್ಡ್ ಪ್ಲ್ಯಾನ್ ಸಿಟಿ ಥರನೇ ಇರುತ್ತೆ. ಇಲ್ಲಿ ಮೇಯ್ನ್ ಅಟ್ರಾಕ್ಷನ್ ಏನು ಅಂತ ಹೇಳಿದ್ರೆ ದ್ವಾರಕಾಧೀಶ ದೇವಸ್ಥಾನ. ಇದನ್ನು ಕೃಷ್ಣನಿಗೆ ಸಮರ್ಪಿಸಲಾಗಿದೆ. ಈ ದೇವಸ್ಥಾನ ಸುಮಾರು 2500 ವರ್ಷಗಳ ಹಿಂದೆಯೇ ನಿರ್ಮಿಸಿದ್ದಾರೆ ಅಂತ ಹೇಳ್ತಾರೆ.
ಆದರೆ ಈಗಿರೋ ದೇವಸ್ಥಾನ 16ನೇ ಶತಮಾನದಲ್ಲಿ ಪುನರ್ನಿರ್ಮಿಸಲ್ಪಟ್ಟಿದೆ. ಇದು 7 ಮಹಡಿಗಳ ಗೋಪುರ, 52 ಅಡಿ ಉದ್ದದ ಧ್ವಜಸ್ತಂಭ. ಪೌರಾಣಿಕ ಕಥೆಗಳ ಪ್ರಕಾರ ಮಹಾಭಾರತದ ನಂತರ ಯಾದವ ವಂಶದ ಪರಸ್ಪರ ಯುದ್ಧದಿಂದ ನಾಶವಾದ ನಂತರ ಕೃಷ್ಣನ ದೇಹ ತ್ಯಾಗ ಮಾಡಿದನಂತೆ. ಅದಾದಮೇಲೆ ಪೂರ್ತಿ ದ್ವಾರಕಾ ನಗರನೇ ಸಮುದ್ರದಲ್ಲಿ ಮುಳುಗೋಯ್ತು. ಮೊದಲು ಇದು ಪುರಾಣದ ಕತೆ ಅಂತ ಜನ ನಂಬಿದ್ರು. ಆದರೆ ಇತ್ತೀಚಿನ ವಿಜ್ಞಾನಿಗಳು ಮತ್ತು ಸಮುದ್ರ ಶೋಧಕರು ಓಖಾ ಸಮೀಪದ ಸಮುದ್ರದ ಅಡಿಲಿ ದ್ವಾರಕಾನ ಹುಡುಕಿದ್ರು. ಆದರೆ ಆ ಪುರಾತನ ಕಟ್ಟಡಗಳು ಆ ಬುಕ್ಕಲ್ಲಿ ಬರೆದಿರೋ ದ್ವಾರಕಾ ಹಾಗೆ ಇದೆ. ಈಗ ಇಲ್ಲಿಗೆ ಲಕ್ಷಾಂತರ ಜನ ಬರ್ತಾರೆ. ದ್ವಾರಕಾಧೀಶರ ದರ್ಶನ ಮಾಡಿಕೊಂಡು ಗೋಮತಿ ನದಿಯಲ್ಲಿ ಸ್ನಾನ ಮಾಡಿಕೊಂಡು ದರ್ಶನ ಪಡ್ಕೊಂಡು ಹೋಗ್ತಾರೆ. ದ್ವಾರಕಾನ ಈಗ ಹೆರಿಟೇಜ್ ಸಿಟಿ ಅಂತ ಕರೀತಾರೆ. ಈ ದ್ವಾರಕದಲ್ಲಿ ವರ್ಷ ಪೂರ್ತಿ ತುಂಬ ಹಬ್ಬಗಳು ಮಾಡ್ತಾರೆ. ಅದರಲ್ಲಿ ಮೇಯ್ನಾಗಿ ಮಾಡೋದು ಕೃಷ್ಣ ಜನ್ಮಾಷ್ಟಮಿ. ಶ್ರೀ ಕೃಷ್ಣನ ಹುಟ್ಟುಹಬ್ಬನ ಅತಿ ವೈಭವದಿಂದ ಆಚರಿಸ್ತಾರೆ. ದೇವಸ್ಥಾನನೆಲ್ಲ ವಿಶೇಷವಾಗಿ ಅಲಂಕರಿಸಿರ್ತಾರೆ. ಲಕ್ಷಾಂತರ ಜನ ಭಕ್ತರು ಬರ್ತಾರೆ ಈ ದ್ವಾರಕಾಗೆ. ದ್ವಾರಕಾಧೀಶ ಶ್ರೀ ಕೃಷ್ಣನ ರಥೋತ್ಸವ ಮಾಡ್ತಾರೆ ಶ್ರೀ ಕೃಷ್ಣ ಜನ್ಮಾಷ್ಟಮಿಯಲ್ಲಿ. ಈ ದ್ವಾರಕ ದಕ್ಷಿಣ ಭಾರತದಿಂದ ಉತ್ತರ ಭಾರತದವರೆಗೆ ಪ್ರಯಾಣ ಮಾಡುವ ಭಕ್ತಾದಿಗಳಿಗೆ ಪ್ರಮುಖ ತೀರ್ಥಕ್ಷೇತ್ರ ಆಗಿದೆ. ಇದು ಚಾರುಧಾಮಗಳಲ್ಲಿ ಒಂದು. ಉಜ್ಜಯಿನಿ, ಬದ್ರಿನಾಥ, ಪುರಿ ಮತ್ತು ದ್ವಾರಕಾ. ಇದ್ರ ಜೊತೆಗೆ ಸಪ್ತಪುರಿಗಳು, 7 ಪವಿತ್ರ ನಗರಗಳ ಪೈಕಿ ಒಂದಾಗಿದೆ ಇದು. ದ್ವಾರಕಾ ಅನ್ನೋ ಪದಕ್ಕೆ ಅರ್ಥ ಏನು ಅಂದರೆ ಮುಕ್ತಿಯ ಬಾಗಿಲು ಅಂತ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ಇನ್ನಷ್ಟು ವೀಡಿಯೋಸ್ಗಳು ನಿಮಗೆ ಬರಬೇಕಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇನ್ನು ಯಾವುದ್ರ ಬಗ್ಗೆ ಆದರೂ ವೀಡಿಯೋಸ್ ಏನಾದರೂ ಬೇಕು ಅಂತ ಹೇಳಿದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದ್ರ ಬಗ್ಗೆ ವೀಡಿಯೋಸ್ ಮಾಡ್ತೀನಿ.